Hi hello guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಆಸೆ ಧಾರಾವಾಹಿದು ಮೀನಾ ಮನೋಜ್ಗೆ ಏನು ಮಾಡ್ತಾಳೆ ಅಂತ ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಮೊದಲಿಗೆ ಶಾಂತಿ ಹೇಳ್ತಾಳೆ ಮೀನಂಗೆ, ಮೀನಾ ಹೋಗಿ ಮನೋಜಂಗೆ ಒಂದು ಲೋಟ ಕಾಫಿ ಮಾಡ್ಕೊಂಡು ಬರ್ರಿ, ಮನೋಜಂಗೆ ತುಂಬಾ ಸುಸ್ತಾಗಿದೆ, ಹಾಗೆ ಟಯರ್ಡ್ ಆಗಿದ್ದೇನೆ ಅಂತ ಹೇಳ್ಬಿಟ್ಟು ಶಾಂತಿ ಮೀನಂಗೆ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅತ್ತೆ ನಿಮಗೇನು ಕೈ ಇಲ್ವಾ ಕಾಫಿ ಮಾಡ್ಕೊಂಡು ಬರೋಕ್ಕೆ, ನಾನು ಯಾಕೆ ಅವ್ರಿಗೆ ಮಾಡಿಕೊಡ್ಬೇಕು ಅಂತ ಹೇಳಿ ಹೇಳ್ತಾಳೆ. ಆಗ ಶಾಂತಿ ಇದ್ದವಳು, ಸುಮ್ಮನೆ ಹೋಗಿ ಎಷ್ಟು ಮಾತಾಡ್ತೀಯಾ, ಫಸ್ಟ್ ಹೋಗಿ ಕಾಫಿ ಮಾಡ್ಕೊಂಡು ಬರೆ, ಮನೋಜಂಗೆ ತುಂಬಾ ಸುಸ್ತಾಗಿದ್ದಾನೆ, ತುಂಬ ಮಾತಾಡೋದು ಕಲ್ತಿ ಬಿಟ್ಟಿದ್ದಾಳೆ ಇವಳು ಅಂತ ಹೇಳ್ಬಿಟ್ಟು ಶಾಂತಿ ಮೀನಂಗೆ ತುಂಬಾ ಜೋರು ಮಾಡ್ತಾಳೆ. ಹಾಗೆ ಮನೋಜು ಕೂಡ, ಹೋಗಮ್ಮ ಸುಮ್ಮನೆ ಮೊದಲು ಕಾಫಿ ಮಾಡ್ಕೊಂಡು ಬಾ, ಮಾತಾಡಿದ್ದೆಲ್ಲ ಸಾಕು ನೀನು ಅಂತ ಹೇಳ್ಬಿಟ್ಟು ಅವನು ಕೂಡ ಜೋರು ಮಾಡ್ತಾನೆ. ಆಗ ಮೀನಾ ಹೇಳ್ತಾಳೆ, ಅಲ್ಲ ಅತ್ತೆ ನನಗೆ ಹೇಳ್ತೀರಲ್ಲ ನೀವು ಕಾಫಿ ಮಾಡ್ಕೊಂಡು ಬರಾಗಮ್ಮ ಹೋಗಿ ಅಂತ ಹೇಳ್ಬಿಟ್ಟು, ಅವ್ರ ಹೆಂಡ್ತಿಗೆ ಕೇರಿಲ್ಲ ಗಂಡ ಅನ್ನೋದು, ನಾನು ಯಾಕೆ ಅವರಿಗೆ ಕಾಫಿ ಮಾಡಿಕೊಡ್ಬೇಕು ಅಂತ ಹೇಳಿ ಮೀನಾ ಅವ್ರ ಅತ್ತೆಗೆ ಜೋರು ಮಾಡ್ತಾಳೆ. ಅವ್ರ ಅತ್ತೆ ಇದೇನು ಹಿಂಗೆ ಮಾತಾಡ್ತಾಳಲ್ಲ ಅಂತ ಹೇಳ್ಬಿಟ್ಟು ಶಾಕಾಗಿ ಹಾಗೆ ನಿಲ್ತಾಳೆ. ಹಾಗೆ ಮನೋಜನು ಕೂಡ ತುಂಬಾ ಜೋರು ಮಾಡ್ತಾನೆ ಅವ್ರ ಅತ್ತೆ ಮೀನಾ ಮಾತಾಡಿದ್ದಕ್ಕೆ. ಅಲ್ಲ ಕಣೆ ನೀನು ಇಷ್ಟಕ್ಕೆ ಈ ಥರ ಹೇಳ್ತೀಯಲ್ಲೇ ಮೀನಾ, ಹೋಗೆ ಸುಮ್ಮನೆ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಮನೋಜ, ಸುಮ್ಮನೆ ಕಾಫಿ ಮಾಡ್ಕೊಂಡು ಬಂದರೆ ಸರಿ, ಇಲ್ಲಾಂದರೆ ನೋಡು ಏನು ಮಾಡ್ತೀನಿ ನಿನಗೆ ಅಂತ ಹೇಳಿ ಮನೋಜ ಹೇಳ್ತಾನೆ. ಆಗ ಮೀನಂಗೆ ತುಂಬಾ ಕೋಪ ಬರುತ್ತೆ ಮನೋಜು ಬೈತಿರೋದನ್ನು ನೋಡಿಬಿಟ್ಟು. ಯಾಕಂದರೆ ಅವನು ಕೂಡ ಮೀನಂಗೆ ತುಂಬಾ ಜೋರು ಮಾಡ್ತಾನೆ. ಏನೋ ಒಂಥರ ನಾನೇ ದುಡಿತಿರೋದು, ನಾನೇ ಎಲ್ಲ ಇದಾಗಿರೋದು ಅಂತ ಹೇಳ್ಬಿಟ್ಟು ತುಂಬಾ ಜೋರು ಮಾಡ್ತಾನೆ. ಯಾಕಂದರೆ ಅವನು ಆಫೀಸಲ್ಲಿ ಕೆಲಸ ಮಾಡ್ತಿರೋದು ನಾನೇ, ನಾನೇ ಓನರ್ ಆಗಿರೋದು ಅಂತ ಹೇಳ್ಬಿಟ್ಟು ಮೀನಂಗೆ ತುಂಬಾ ಕೀಳಾಗಿ ಮಾತಾಡ್ತಾನೆ. ಮೀನಂಗೆ ತುಂಬಾ ಕೋಪ ಬರುತ್ತೆ, ಹೇಳ್ಕೊಳಕ್ಕಾಗಲ್ಲ ಅಷ್ಟು ಕೋಪ ಬರುತ್ತೆ. ಯಾಕಂದರೆ ಸೂರ್ಯನೇ ಒಂದಿನ ಮೀನನ್ಗೆ ಹೋಗಮ್ಮ ಕಾಫಿ ತೊಗೊಂಡು ಬಾ ಅಂತ ಹೇಳಿ ಏನು ಯಾವತ್ತೂ ಬೈಯೋದಿಲ್ಲ. ಹಂಗಾಗಿ ಮೀನನ್ಗೆ ನನ್ನ ಗಂಡನೇ ಬೈಯಲ್ಲ, ಇವನು ಯಾವನು ಬೈಯೋಕ್ಕೆ ಅಂತ ಹೇಳ್ಬಿಟ್ಟು ತುಂಬಾ ಕೋಪ ಬರುತ್ತೆ. ಆಗ ಮನೋಜ್ ಕೂಡ ಬೈತಾನೆ ಮೀನಂಗೆ, ಮೀನಾ ಇರೋ ಒಂದು ನಿಮಿಷ ಬಂದೆ ನಿನಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಬೆಲ್ಟ್ನ ತೊಗೊಬರ್ತಾಳೆ. ಯಾಕಂದರೆ ಅಲ್ಲಿ ಒಂದು ಬೆಲ್ಟ್ ಇರುತ್ತೆ, ತುಂಬಾ ಕೋಪ ಇರುತ್ತೆ ಮೀನಂಗೆ, ಬಿಡೋದೇ ಇಲ್ಲ ಇವತ್ತು ಮನೋಜನ್ನ, ಅಷ್ಟು ಸಿಟ್ಟು ಬಂದಿರುತ್ತೆ. ಬೆಲ್ಟ್ನ ನೀಟಾಗಿ ಸೆರ್ಗಲ್ಲಿ ಮುಚ್ಚಿಟ್ಕೊಂಡು ತೊಗೊಂಬರ್ತಾಳೆ ಮನೋಜಂಗೆ ಗೊತ್ತಾಗದಿರೋ ರೀತಿ. ತಗೊಬಂದ್ಬಿಟ್ಟು ಬಂದು ಮನೋಜನ ಹತ್ರ ನಿಲ್ತಾಳೆ. ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಅವ್ರ ಅತ್ತೆ ಮತ್ತು ಮನೋಜ ಇಬ್ಬರು ಕೂಡ ಶಾಕ್ ಆಗ್ತಾರೆ. ಎಲ್ಲಿಗೆ ಹೋದ್ಲಪ್ಪ ಇವಳು, ಏನು ಮಾಡೋಕೆ ಹೋದ್ಲು, ಬಂದೆ ತಡೆಯೋ ಅಂತ ಹೇಳಿ ಹೋಗ್ತಾಳಲ್ಲ, ಹಾಗಾಗಿ ಇಬ್ಬರಿಗೂ ಕೂಡ ಸ್ವಲ್ಪ ಶಾಕ್ ಆಗೇ ಆಗುತ್ತೆ.
ಏನು ಮಾಡೋಕ್ಕೆ ಹೋದ್ಲಪ್ಪ ಇವಳು, ಇವಾಗ ಅವಳ ಗಂಡನ ಕರ್ಕೊಂಡು ಬರ್ತಾಳೇನೋ ಹೊಡೆಯೋದಕ್ಕೆ ಅಂತ ಹೇಳಿ ತುಂಬಾ ಶಾಕ್ ಆಗುತ್ತೆ. ಬೆಲ್ಟ್ ತಂದಿದ್ದ ತಕ್ಷಣವೇ, ಏಯ್ ಪೆಂಗ್ಯ ಪೆಂಗೆ ನನ್ನ ಮಗನೇ, ಏನೋ ನೀನು ನನಗೆ ಹೇಳೋದು ಕಾಫಿ ಮಾಡ್ಕೊಂಡು ಬರೋಕ್ಕೆ ಅಂತ ಹೇಳಿ ತುಂಬಾ ಸಿಟ್ಟಲ್ಲಿ ಬೈತಾಳೆ. ಬೈದಿದ ತಕ್ಷಣವೇ ಬಿಡ್ತಾಳೆ ಬೆಲ್ಟಲ್ಲಿ ಅಂತ ಅಂದರೆ ತುಂಬಾ ಬಿಡ್ತಾಳೆ ಬೆಲ್ಟಲ್ಲಿ, ಚೆನ್ನಾಗಿ ಹೊಡಿತಾಳೆ ಮನೋಜಂಗೆ. ಅವರಮ್ಮ ಶಾಕ್ ಆಗ್ತಾಳೆ, ಮೀನಾ ಬಿಡೇ, ಹೊಡಿಬೇಡ, ನನ್ನ ಮಗಂಗೆ ಯಾಕೆ ಹೊಡಿತಿದೀಯ ನೀನು, ಹಂಗೆ ಹಿಂಗೆ ಅಂತ ಹೇಳಿ ಕೂಗಾಡ್ತಾಳೆ. ಆದರೂ ಕೂಡ ಮೀನಾ ಬೈತೀಯೇನೋ ನನಗೆ, ನನಗೇನೋ ಮಾಡ್ತೀಯ ನೀನು, ಮುಟ್ಟ ನೋಡೋಣ ನನ್ನನ್ನು ಅಂತ ಹೇಳಿ ಸಖತ್ತಾಗಿ ಬೆಲ್ಟಲ್ಲಿ ಬಾರಿಸ್ತಾಳೆ. ಆಗ ಮನೋಜ ಕೂಗಾಡ್ತಾ ಇರ್ತಾನೆ. ಅವ್ರ ಅಮ್ಮನೂ ಕೂಡ ತುಂಬಾ ಶಾಕ್ ಆಗ್ತಾಳೆ, ಇದೇನಪ್ಪ ಈ ಥರ ಹೊಡಿತಿದ್ದಾಳಲ್ಲ ಇವಳು ಅಂತ ಹೇಳಿ. ಇನ್ನೊಂದು ಸಲ ಮೀನನ ತಂಟೆಗೆ ಬರ್ದಂಗೆ ಅಮ್ಮ ಮಗ ಇಬ್ಬರಿಗೂ ಪಾಠ ಕಲಿಸ್ಬೇಕು ಅಂತ ಹೇಳಿ ಮೀನಾ ತುಂಬಾ ಬಿಡ್ತಾಳೆ. ಬೆಲ್ಟಲ್ಲಿ ಅವಳು ಸಿಟ್ಟಿರೋವರೆಗೂ ತುಂಬಾ ಚೆನ್ನಾಗಿ ಚೆಚ್ಚಿಬಿಡ್ತಾಳೆ. ಆಗ ಮನೋಜ ಓಡ್ತಾನೆ ರೂಮ್ ಒಳಗಡೆ ಅವ್ರ ಅಮ್ಮನ ಜೊತೆ. ಆದರೂ ಮೀನಾ ಬಿಡೋದಿಲ್ಲ, ಹಾಲಲ್ಲೆಲ್ಲ ಓಡಿಸಾಡ್ಕೊಂಡು ತುಂಬಾ ಚೆನ್ನಾಗಿ ಚಚ್ತಾಳೆ. ಆಗ ಅವ್ರ ಅಮ್ಮನೂ ಕೂಡ ಓಡಾಡ್ತಾಳೆ, ನನಗೆಲ್ಲಿ ಬೀಳುತ್ತೋ ಒದೆ ಅಂತ ಹೇಳ್ಬಿಟ್ಟು. ಮೀನಾ ಆದರೂ ಬಿಡಲ್ಲ, ತುಂಬಾ ಒದೆ ಆಗುತ್ತೆ. ಬನ್ನಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೀನಾ ಇನ್ನೂ ತುಂಬಾ ಹೊಡಿತಾಳ ಅಥವಾ ಸೂರ್ಯ ಬರ್ತಾನ, ಏನಾಗುತ್ತೆ ಅಂತ ನೋಡೋಣ. ಆಗ ಲಾಸ್ಟಲ್ಲಿ ಮೀನಾ ಹೇಳ್ತಾಳೆ, ಬೆಲ್ಟಲ್ಲಿ ಹೊಡೆದಿದ್ದ ತಕ್ಷಣವೇ, ಇನ್ನೊಂದು ಸಲ ನನ್ನ ಸುದ್ದಿಗೆ ಬಂದರೆ ಇದೇ ಗತಿ ಮಾಡೋದು ನಿನಗೆ ಪೆಂಗೆ ನನ್ನ ಮಗನೇ ಅಂತ ಹೇಳ್ಬಿಟ್ಟು ಮನೋಜಂಗೆ ಬೈತಾಳೆ. ಹಾಗೆ ಈ ಸಂಚಿಕೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾಳೆ ನೋಡೋಣ. Thank you.